ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಗ್ರಾಮ ಪಂಚಾಯಿತಿ ಸದಸ್ಯರೇ, ಅಧ್ಯಕ್ಷರೇ ಹಾಗೂ ಈ ಊರಿನ ಗ್ರಾಮಸ್ಥರೇ, ಚೈತನ್ಯ ಭಾರತ ಸಮಿತಿಯ ಎಲ್ಲ ಸಂಸ್ಥಾಪಕರೇ, ಅಧ್ಯಕ್ಷರೇ ಮತ್ತು ಸದಸ್ಯರೇ, ಮುಖ್ಯವಾಗಿ ಈ ಒಂದು ಕೆ ಪಿ ಎಸ್ ಶಾಲೆಯ ವಿದ್ಯಾರ್ಥಿಗಳು ಮತ್ತು ಸಹ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಎಲ್ಲರಿಗೂ ಎಲ್ಲರಿಗೂ ಸಹ ಜೋರಾಗಿರ್ತಕ್ಕಂಥ ಒಂದು ಚಪ್ಪಾಳೆಯನ್ನ ಹಾಕ್ಬೇಕು. ಯಾಕೆ ಅಂತಂದ್ರೆ ಈಗ ಎಕ್ಸಾಮ್ ನಡೀತಾ ಇದೆ, ಎಸ್ ಎಸ್ ಎಲ್ ಸಿದು ಸರಣಿ ಪರೀಕ್ಷೆ ಒಂದು ಆಗ್ಲೇ ಒಂದು ಸ್ಟಾರ್ಟ್ ಆಗಿದೆ, ಒಂದು ಪರೀಕ್ಷೆ ಮುಗ್ದಿದೆ, ಕನ್ನಡ ಮುಗ್ದಿದೆ ಅಲ್ವಾ? ಸೊ ಈ ಒಂದು ಪರೀಕ್ಷೆ ಇಟ್ಕೊಂಡು, ಅದು ಭಾನುವಾರ ಬೇರೆ ಇವತ್ತಿನ ದಿನ, ಹೌದಲ್ವಾ? ಸೊ ಸರ್ಕಾರಿ ರಜಾ, ಇಂತಹ ರಜಾ ದಿನದಲ್ಲಿ ಎಕ್ಸಾಮ್ ಇಟ್ಕೊಂಡು ಇಷ್ಟು ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿರ್ತಕ್ಕಂತಹ ಈ ಶಾಲೆಗೆ, ಇಲ್ಲಿರ್ತಕ್ಕಂಥ ಸಿಬ್ಬಂದಿ ಅವ್ರಿಗೆ, ಈ ಮಕ್ಕಳಿಗೆ ನಿಜವಾಗ್ಲೂ ಸಹ ಶತಶತ ಕೋಟಿ ನಮನಗಳು, ಧನ್ಯವಾದಗಳು, ಧನ್ಯವಾದಗಳು. ಇವತ್ತಿನ ಕೆ ಪಿ ಎಸ್ ಶಾಲೆ ಕರ್ನಾಟಕ ಪಬ್ಲಿಕ್ ಶಾಲೆ ಅಲ್ಲ ಇದು. ಇವತ್ತಿಂದ ಕರ್ನಾಟಕದ ಪವಿತ್ರವಾದ ಪಾವನವಾದ ಶಾಲೆ ಅಂತ ಹೆಸರನ್ನ ನಾವು ಬದಲಾಯಿಸ್ಕೋಬಹುದು. ಇಡೀ ಕರ್ನಾಟಕದಲ್ಲಿ, ಹೆಚ್ಚು ಕಡಿಮೆ ಇಡೀ ಭಾರತದಲ್ಲಿ ಇಂದು ಶಾಲೆಯಲ್ಲಿ ಇಷ್ಟೊಂದು ಅದ್ಧೂರಿಯಾಗಿ ಮಾಡಿರ್ತಕ್ಕಂಥ ಏಕೈಕ ಶಾಲೆ ಅಂದ್ರೆ ನಮ್ಮ ಕೆ ಪಿ ಎಸ್ ಹೊನ್ನವಳ್ಳಿ ಶಾಲೆ ಅಂತ ಹೆಮ್ಮೆಯಿಂದ ಹೇಳ್ಕೋಬಹುದು ನಾವು. ಮಾಡ್ತಾ ಇದ್ದಾರೆ ವಿವೇಕ ಜಯಂತಿ, ಇಲ್ಲ ಅಂತಲ್ಲ. ಎಲ್ಲಿ ಕೆಲವೊಂದು ಸಂಸ್ಥಾನಗಳಲ್ಲಿ, ಗುರುಗಳ ಗುರುಪೀಠಗಳಲ್ಲಿ, ಕೆಲವೊಂದು ಆಶ್ರಮಗಳಲ್ಲಿ ನಿಜವಾಗ್ಲೂ ಸಹ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ಆದರೆ ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಮಾಡ್ತಕ್ಕಂಥದ್ದು ಏಕೈಕವಾಗಿರ್ತಕ್ಕಂಥ ಶಾಲೆ ನಿಮ್ಮ ಶಾಲೆ, ನಿಮ್ಮ ಹೆಮ್ಮೆಯ ಶಾಲೆ ಹೊನ್ನವಳ್ಳಿ ಶಾಲೆ. ನಿಜವಾಗ್ಲೂ ಸಹ ಎಲ್ಲರಿಗೂ ಸಹ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ನಿಜವಾಗ್ಲೂ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನೋಡೋದಿಕ್ಕೆ ಸ್ವಾಮಿ ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ತಾಯಿ ಶಾರದಾ ಮಾತ್ರೆ ಎಲ್ಲೂ ಹೋಗಿಲ್ಲ, ಈ ಒಂದು ಶಾಲೆಯಲ್ಲೇ ಬಂದು ಇಲ್ಲೇ ನಮ್ ಜೊತೆಗೆ ನಮ್ಮಲ್ಲೇ ಲೀನವಾಗಿ ನೋಡ್ತಾ ಇದ್ದಾರೆ. ಅದನ್ನ ನಾನು ನಿಮ್ಮಲ್ಲಿ ಕಾಣ್ತಾ ಇದ್ದೀನಿ. ನಿಜವಾಗ್ಲೂ ಸಹ ಇಲ್ಲಿ ಕೂತಿರ್ತಕ್ಕಂಥವ್ರೆಲ್ಲರೂ ಸಹ ಶಾರದಾ ಮಾತೆಯರೇ ಅದ್ಭುತವಾಗಿ ಅದೇ ರೀತಿಯಾಗಿ ರೆಡಿಯಾಗಿ ಬೆಳಿಗ್ಗೆನೆ ಈ ಒಂದು ಚಳಿಯಲ್ಲಿ ರೆಡಿಯಾಗಿ ಇಷ್ಟೊಂದು ಶಾರದಾ ಮಾತೆಯ ತರ ಒಂದು ನಮ್ಮ ಭಾರತಾಂಬೆಯ ತರ ರೆಡಿಯಾಗಿ ಬಂದಿರತಕ್ಕಂಥ ಎಲ್ಲ ಮಾತೃ ಸ್ವರೂಪಿಣಿಯರೇ, ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಬಾಲ ನರೇಂದ್ರರು. ವಿವೇಕಾನಂದರ ಮೊದಲ ಹೆಸರು ಏನಾಗಿತ್ತು ಹೇಳ್ರಿ? ನರೇಂದ್ರರು. ಸೊ ಎಲ್ಲರೂ ಸಹ ಇಲ್ಲಿ ನರೇಂದ್ರ ದತ್ತರಾಗಿ ಬಂದು ಕುಳಿತಿದ್ದೀರಾ, ಎಲ್ಲರಿಗೂ ಸಹ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಬೆಳಿಗ್ಗೆಯಿಂದ ಕೇಳ್ತಾ ಇದ್ದಾರೆ ಸ್ವಾಮಿ ವಿವೇಕಾನಂದ ಜಯಂತಿ. ಸ್ವಾಮಿ ವಿವೇಕಾನಂದರಿಗೆ ಅಷ್ಟೊಂದು ಏನಿತ್ತು, ಶಕ್ತಿ ಇತ್ತು, ಇಚ್ಛಾಶಕ್ತಿ ಇತ್ತು. ಹೆಸರು ಕೇಳಿದ್ರೇನೆ ನಮ್ಮೊಳಗಡೆ ಏನಾಗ್ತಾ ಇದೆ, ಮಿಂಚಿನ ಸಂಚಾರ, ಹೌದಲ್ವಾ? ಸೊ ಸ್ವಾಮಿ ವಿವೇಕಾನಂದರು ಹುಟ್ಟಿ ನೂರ ಅರವತ್ತೆರಡು ದಿನಗಳ ಅರವತ್ತೆರಡು ವರ್ಷಗಳಾದ್ರೂ ಸಹ ಇಂದಿಗೂ ಸಹ ಅವರ ಹೆಸರನ್ನ ಕೇಳಿದ್ರೆ ಇಡೀ ಭಾರತೀಯರಲ್ಲಿ, ಇಡೀ ಪ್ರಪಂಚದ ವ್ಯಕ್ತಿಗಳಲ್ಲಿ, ನರನಾಡಿಗಳಲ್ಲಿ ಏನಾಗ್ತಾ ಇದೆ, ಮಿಂಚಿನ ಸಂಚಾರ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಇವತ್ತಿನ ದಿವಸ ಏನ್ ಮಾಡ್ತಿದ್ವಿ, ಒಂದು ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡ್ತಾ ಇದ್ದೀವಿ. ಇಲ್ಲಿ ಕೂತಿರ್ತಕ್ಕಂತಹ ಬಾಲ ನರೇಂದ್ರರು ನಮ್ಮ ಉದ್ದೇಶ ಏನು? ನಾವು ಸಹ ಸ್ವಾಮಿ ವಿವೇಕಾನಂದ ಆಗ್ಬೇಕು ಅಂತ ಉದ್ದೇಶ ಇದೆ ಅಲ್ವಾ? ಬರೀ ಕೇಳಕ್ ಬಂದಿದ್ರು, ಆಗಕ್ ಬಂದಿದ್ದೀರಾ? ಯಾಕೋ ವಿವೇಕಾನಂದರು ಮಾತಾಡ್ತಿಲ್ಲ ನರೇಂದ್ರರು. ವಿವೇಕಾನಂದ್ರ ಬಗ್ಗೆ ಕೇಳ್ಕೊಂಡು ಹೋಗಕ್ ಬಂದಿರೋ, ವಿವೇಕಾನಂದ ಆಗಕ್ ಬಂದಿದ್ದೀರೋ ನೀವು? ವಿವೇಕಾನಂದ್ರ ಆಗ್ಬೇಕು ಅಂತ ಎಷ್ಟು ಜನ ರೆಡಿ ಇದ್ದೀರಾ? ಕೈ ಎತ್ತಿ. ನಾನು ವಿವೇಕಾನಂದನ್ ಕೇಳಕ್ ಬಂದಿಲ್ಲ, ನಾನು ವಿವೇಕಾನಂದನೇ ಆಗಬೇಕು ಅಂತ ಬಂದಿರೋರು ಎಷ್ಟು ಜನ ಇದ್ದೀರಾ? ಕೈ ಎತ್ತಿ. ಯಾರಿಗೂ ಇಷ್ಟ ಇಲ್ವಾ? ಆ ವಿವೇಕಾನಂದ ಅಂದ್ರೆ ಯಾರಿಗೂ ಇಷ್ಟ ಇಲ್ವಾ ನಿಮಗೆ? ನೀವು ಅಷ್ಟೇನೆ ವಿವೇಕ ಮುನಿಗಳು. ವಿವೇಕಾನಂದರನ್ ಕೇಳ್ಕೊಂಡ್ಬಿಟ್ಟು ಮನೆಗೆ ಹೋಗಿ ಮಲ್ಕೊಂಡ್ಬಿಡೋದಾ? ಅವ್ರಂಗೆ ನಾವು ಆಗ್ಬೇಕಲ್ವಾ? ಅವ್ರಂಗ ಆಗ್ಬೇಕಂತ ತಾನೇ ಇಷ್ಟೆಲ್ಲ ಶ್ರಮ ವಹಿಸಿ ಇಷ್ಟೆಲ್ಲ ಕಾರ್ಯಕ್ರಮವನ್ನ ಆಯೋಜಿಸಿರೋದು. ಕೇವಲ ಕೇಳ್ಕೊಂಡು ಹೋಗಿ ಮಲ್ಗಕ್ಕಲ್ಲ. ಬಾಲ ನರೇಂದ್ರರೇ, ಆಂಜನೇಯಗಳಾಗಿ ಆಂಜನೇಯಗಳಾಗಿ ಕೋತಿಗಳಾಗ್ಬೇಡಿ. ಈಗಿನ ಹೇಳಿದ್ರು ಸಂತೋಷ್ ಸರ್ ಹೇಳಿದ್ರು, ಮಮತಾ ಮೇಡಮ್ ಹೇಳಿದ್ರು, ನಾವೆಲ್ಲರೂ ಏನಾಗ್ಬೇಕು ಅಂತಂದ್ರೆ ಮಂಗಗಳಿಂದ ಆಂಜನೇಯಗಳಾಗ್ಬೇಕು. ಯಾರಿಂದ ಯಾರಿಗೆ ಹೋಗ್ಬೇಕು ನಾವು ಜಂಪ್ ಆಗ್ಬೇಕು? ಮಂಗಗಳಿಂದ ಆಂಜನೇಯಗಳು. ಸೊ ನಮ್ಗೆಲ್ಲ ಹೇಳ್ಕೊಟ್ಟಿದ್ದಾರೆ, ನಾವೆಲ್ಲ ಮಂಗಗಳಿಂದ ಮಾನವ ಅಂತ ಹೇಳ್ಕೊಟ್ಟಿದಾರಲ್ವ ಶಾಲೆಗಳಲ್ಲಿ, ಹೇಳಿದಾರಲ್ವಾ? ಆದ್ರೆ ನಾವ್ ಏನಾಗ್ತಾ ಇದೀವಿ ಇವತ್ತಿನ ದಿವಸ? ಮಾನವನಿಂದ ಮಂಗಗಳಾಗಕ್ ಹೋಗ್ತಾ ಹೋಗ್ತಾ ಇದೀವಿ. ಹೌದಾ? ಸರಿನಾ? ನೋಡ್ರಿ, ಇನ್ನೂ ಮಾತಾಡ್ತಾ ಇದ್ದೀರಾ, ಇನ್ನು ಇನ್ನು ಮಂಗಗಳಾಗೇ ಇರ್ತೀವಿ ಮಿಸ್, ನಾವು ವಿವೇಕಾನಂದರಾಗೋದಿಲ್ಲ, ಆಂಜನೇಯಗಳಾಗೋದಿಲ್ಲ ಅಂತ. ಸೊ ನಮ್ಗೆಲ್ಲ ವಿವೇಕಾನಂದ ಅಂದ್ರೆ ತುಂಬಾ ಇಷ್ಟ. ಇಷ್ಟ ಅಲ್ವಾ? ಯಾಕೆ ಇಷ್ಟ? ಯಾಕೆ ಇಷ್ಟ ಆಗ್ತಾರೆ ಅಣ್ಣ? ಎಲ್ಲರಿಗೂ ವಿವೇಕಾನಂದ ಅಂದ್ರೆ ಯಾಕೆ ಇಷ್ಟ ಆಗ್ತಾರೆ? ಯಾಕಿಷ್ಟ? ಅವರಲ್ಲಿರ್ತಕ್ಕಂಥ ಒಳ್ಳೆಯ ಗುಣ, ಅವರಲ್ಲಿರ್ತಕ್ಕಂಥ ಅಗಾಧವಾಗಿರ್ತಕ್ಕಂಥ ಬುದ್ಧಿಶಕ್ತಿ, ಏಕಾಗ್ರತೆ, ನೆನಪಿನ ಶಕ್ತಿ, ಧೈರ್ಯ, ಹೌದಲ್ವಾ? ಅವನ್ನೆಲ್ಲ ನಮ್ಮ ನಮ್ಮೊಳಗಡೆ ನಾವು ಅಳವಡಿಸ್ಕೋಬೇಕಲ್ವಾ? ಅಳವಡಿಸ್ಕೋಬೇಕೋ ಬೇಡವಾ? ನಾವು ವಿವೇಕಾನಂದರ ತರ ಆಗ್ಬೇಕೋ ಬೇಡವಾ? ಬರೀ ಕೇಳಿದ್ರೆ ಸಾಲೋದಿಲ್ಲ ಮಕ್ಕಳೇ. ಆ ಜಯಂತಿ ಈ ಜಯಂತಿಗಳನ್ನ ಮಾಡೋದು, ಹಬ್ಬ ಹರಿದಿಗಳನ್ನ ಮಾಡೋದು, ದೇವ್ರನ್ನ ಪೂಜೆ ಮಾಡೋದ್ರಿಂದ ಏನು ಉಪಯೋಗವಿಲ್ಲ. ನಾವು ಅವರಂತೆ ಆಗಬೇಕು ಫಸ್ಟ್, ಅದು ನಮ್ಮ ಮೈಂಡಲ್ಲಿ ಇರಬೇಕು. ಯಾಕೆ ನಾವು ಇಂತಹ ಒಂದು ಮಹಾನ್ ವ್ಯಕ್ತಿಗಳ ಭಾವಚಿತ್ರಗಳನ್ನ ಇಟ್ಕೊಂಡು ಅವಾಗವಾಗ ಜಯಂತಿಗಳನ್ನ ಆಚರಿಸ್ತೀವಿ ಅಂತಂದ್ರೆ ಕೇವಲ ಪೂಜೆ ಮಾಡಿ ಹೋಗೋದಕ್ಕಲ್ಲ, ಅವರಂತೆ ನಾವು ಆಗ್ಬೇಕು. ಎಷ್ಟು ಜನ ರೆಡಿ ಇದ್ದೀರಾ ಹಾಗಾದ್ರೆ ವಿವೇಕಾನಂದ ಆಗೋದಿಕ್ಕೆ? ಎಷ್ಟು ಜನ ರೆಡಿ ಇದ್ದೀರಾ ವಿವೇಕಾನಂದರಂತಹ ಒಂದು ದೃಢತೆಯನ್ನ, ಧೈರ್ಯವನ್ನ, ಮನಃಶಕ್ತಿಯನ್ನ, ಬುದ್ಧಿಶಕ್ತಿಯನ್ನ, ನೆನಪಿನ ಶಕ್ತಿಯನ್ನ ಹೊಂದೋದಿಕ್ಕೆ ನಾನ್ ರೆಡಿ ಇದ್ದೀನಿ. ಹಾಗಾದ್ರೆ ಎಲ್ಲರೂ ಸಹ ಏಕಾಗ್ರತೆಯಿಂದ ನನ್ನ ಮಾತುಗಳನ್ನ ಕೇಳಿಸ್ಕೋಬೇಕು. ಮಾತಾಡ್ತಾ ಇದ್ರೆ ಎತ್ತೋರ ಹೋಗ್ಬೋದು.
Okay, thank you so much. So Swami ವಿವೇಕಾನಂದರಂತೆ ನಾವು ಆಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಸೊ ಮೊದಲನೇದಾಗಿ ನಿಮ್ಗೆಲ್ಲ ನಿಮ್ ಶಾಲೆನಲ್ಲಿ ಪರಿಚಯ ಮಾಡಿದಾರೆ ಅನ್ಕೋತೀನಿ ನಾನು, ಸಂತೋಷ್ ಸರ್ ಅವರು. ಸೊ ಧ್ಯಾನ ಧ್ಯಾನ ಮಾಡ್ತಾ ಇದ್ದೀರಲ್ವಾ? ಎಷ್ಟ್ ಜನ ಮಾಡ್ತಾ ಇದ್ದೀರಾ ಪ್ರತಿದಿನ ಧ್ಯಾನನ? ಹೇಳ್ಕೊಟ್ಟಿದ್ದಾರಲ್ವಾ ನಿಮ್ ಶಾಲೆಗಳಲ್ಲಿ ಅವಾಗವಾಗ ಪರಿಚಯ ಮಾಡಿದ್ದಾರೆ ಅಂತ ಅನ್ಕೋತೀನಿ. ಓಕೆ, ಸೊ ಧ್ಯಾನ ಶಕ್ತಿಗೆ ಅದ್ಭುತವಾಗಿರ್ತಕ್ಕಂಥ ಸಾಮರ್ಥ್ಯ ಇದೆ. ಎಲ್ಲಿರ್ತಕ್ಕಂಥ ಮನುಷ್ಯನನ್ನ, ಒಬ್ಬ ಮಂಗನನ್ನ ಆಂಜನೇಯನಾಗಿ ಮಾಡ್ತಕ್ಕಂಥ ಒಂದು ಏಕೈಕವಾಗಿರ್ತಕ್ಕಂಥ ಸಾಧನ, ಸುಲಭ ಸಾಧನ ಅಂತಂದ್ರೆ ಯಾವುದು? ಧ್ಯಾನ. ಸೊ ಬೆಳಿಗ್ಗೆ ಬೆಳಿಗ್ಗೆನೆ ನಾನು ಬಂದಾಗ ಹಾಗೆ ನನ್ನ ವಾಯ್ಸ್ ಕೇಳಿಸ್ತಾ ಇತ್ತು. ನಮ್ಮ ಪ್ರಿಯ ಶಿಷ್ಯ ವಿಶ್ವಾಸ ಆಗ್ಲೇ ನಿಮ್ಗೆ ಧ್ಯಾನವನ್ನ ಬೆಳಿಗ್ಗೆ ಮಾಡಿಸಿದ್ರು ಅಂತ ಅನ್ಕೋತೀನಿ. ಮಾಡಿಸಿದ್ರಲ್ವಾ? ಎಷ್ಟು ನಿಮಿಷ ಮಾಡಿಸಿದ್ರು? ಇಪ್ಪತ್ತು ನಿಮಿಷ ಮಾಡಿದ್ರು ನೀವೆಲ್ಲ ಧ್ಯಾನನ? Very good, super. ಹಿಂದ್ಗಡೆ ಯಾಕೋ ಮಾತಾಡ್ತಾ ಇದ್ದಾರೆ ಹುಡುಗಿರು. ಸೊ ನಾವು ಸ್ವಾಮಿ ವಿವೇಕಾನಂದ ಆಗ್ಲಿ, ರಾಮಕೃಷ್ಣ ಪರಮಹಂಸ ಆಗ್ಲಿ, ಸುಭಾಷ್ ಚಂದ್ರ ಬೋಸ್ ಆಗ್ಲಿ, ಯಾರೆಲ್ಲ ಮಹಾನ್ ವ್ಯಕ್ತಿಗಳಾಗಿದ್ದಾರೋ ಆ ತರ ವ್ಯಕ್ತಿಗಳ ನಾವಾಗ್ಬೇಕು ಅಂತಂದ್ರೆ ಜೀವನದಲ್ಲಿ ನಾವು ಐದು ಅಂಶಗಳನ್ನ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ನಮ್ಮ ಕೈ ಬೆರಳುಗಳು ಇದಾವಲ್ಲ ಎಲ್ಲಾರ್ಗು, ಐದು ಕೈ ಬೆರಳು ಇದೆ ಅಲ್ವಾ? ಸೊ ಐದು ಬೆರಳುಗಳಿಗೂ ತನ್ನದೇ ಆಗಿರ್ತಕ್ಕಂತಹ ಒಂದು ಶಕ್ತಿ ಇದೆ. ಐದು ಬೆರಳುಗಳು ಸೇರಿದಾಗ ಮಾತ್ರ ನಾವು ಮುಷ್ಟಿ ಅಂತ ಹೇಳ್ತೀವಿ. ಮುಷ್ಟಿನಲ್ಲಿ ಅಗಾಧವಾಗಿರ್ತಕ್ಕಂಥ ಶಕ್ತಿ ಇದೆ. ಐದು ಬೆರಳುಗಳನ್ನ ಬಳಸ್ಕೊಂಡು ನಾವು ಯಾವುದೇ ಕೆಲಸವನ್ನು ಸಹ ಸುಲಭವಾಗಿ ಮಾಡಬಹುದು. ಹಾಗೆ ನಮ್ಮ ಜೀವನ ಉತ್ತಮವಾಗಿ ಯಶಸ್ವಿಯಾಗಿ ಸಾಗಬೇಕು ಅಂತಂದ್ರೆ ಐದು ಕಾನ್ಸೆಪ್ಟ್ಗಳು ನಮ್ಮ ಜೀವನಕ್ಕೆ ಬೇಕೇ ಬೇಕು. ಎಲ್ಲ ಐದು ಕಾನ್ಸೆಪ್ಟ್ಗಳನ್ನ ಇದ್ದಾಗ ಮಾತ್ರ ನಾವೇನಾಗೋದಕ್ಕೆ ಸಾಧ್ಯ ಆಗತ್ತೆ, ಜೀವನದಲ್ಲಿ ಯಶಸ್ವಿ ಯಶಸ್ವಿಯಾಗಿರ್ತಕ್ಕಂತಹ ವ್ಯಕ್ತಿಗಳಾಗೋದಕ್ಕೆ ಸಾಧ್ಯ ಆಗತ್ತೆ. ಸೊ ಮೊದಲನೇ ಬೆರಳು ಅತ್ಯಂತ ಚಿಕ್ಕದಾಗಿರ್ತಕ್ಕಂತಹ ಬೆರಳು ಕಿರು ಬೆರಳು ಅಂತ ಹೇಳ್ತಾ ಇದೀವಿ, ಹೌದಲ್ವಾ? ಕಿರು ಬೆರಳು ಏನಿದೆ ಎಲ್ಲಕ್ಕಿಂತ ಚಿಕ್ಕದಾಗಿದೆ, ತೆಳ್ಳಗಿದೆ. ಸೊ ಈ ಕೆರಳು ಕಿರು ಬೆರಳಿನಷ್ಟು ಪಾತ್ರವನ್ನ ನಮ್ಮ ಜೀವನದಲ್ಲಿ ನಾವು ಆಟಗಳಿಗೆ, ಕ್ರೀಡೆಗಳಿಗೆ ಕೊಡ್ಬೇಕಂತೆ. ನಮಗೆಲ್ಲ ಆಟ ಅಂದ್ರೆ ತುಂಬಾ ಇಷ್ಟ ಅಲ್ವಾ? ಇಂಡೋರ್ ಗೇಮ್ ಆಗ್ಲಿ, ಔಟ್ಡೋರ್ ಗೇಮ್ ಆಗ್ಲಿ, ಯಾವುದೇ ಆಗಿರ್ಲಿ. ಸೊ ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ಆದ್ರೂ ಸಹ ಸ್ವಲ್ಪ ಸಮಯವನ್ನ ನಾವು ಯಾವ್ದು ಕಳ್ ಕಳಿಬೇಕು, ನಾವು ಆಟಗಳಿಗೆ ಕಳಿಬೇಕು. ಇನ್ನು ನೆಕ್ಸ್ಟ್ ಎರಡನೇದು ಬರ್ತಕ್ಕಂಥದ್ದು ಉಂಗುರದ ಬೆರಳು ಅಂತ ಹೇಳ್ತಾ ಇದೀವಿ ನಾವು, ಹೌದಲ್ವಾ? ಈ ಉಂಗುರದ ಬೆರಳು ಯಾವುದನ್ನ ಪ್ರತಿನಿಧಿಸುತ್ತೆ ಅಂತಂದ್ರೆ ಹಾಡು, ನೃತ್ಯ, ಸಂಗೀತ, ಕಲೆ, ಸಾಹಿತ್ಯ. ಈಗ ಎಷ್ಟೊಂದು ಮಕ್ಕಳು ಎಷ್ಟು ಸುಂದರವಾಗಿ ಇಲ್ಲಿ ಡ್ಯಾನ್ಸ್ ಅನ್ನ ಮಾಡಿದ್ರು, ಭರತನಾಟ್ಯ ಮಾಡಿದ್ರು, ಆಮೇಲೆ ಭಗವದ್ಗೀತೆ ಶ್ಲೋಕವನ್ನ ಹೇಳಿದ್ಲು ಹೇಳಿದ್ಲಲ್ವಾ? ಸೊ ಈ ರೀತಿಯಾಗಿ ನಮ್ಮ ಜೀವನದಲ್ಲಿ ಯಾವುದಾದರೂ ಒಂದು ಕಲೆಯನ್ನ ನಾವು ಏನ್ ಮಾಡ್ಬೇಕಂತೆ, ಅಳವಡಿಸ್ಕೋಬೇಕಂತೆ. ಅದಕ್ಕೋಸ್ಕರ ಸ್ವಲ್ಪ ಸಮಯವನ್ನ ನಾವೇನ್ ಮಾಡ್ಬೇಕು, ಮೀಸಲಾಗಿಡ್ಬೇಕು. ಸೊ ಕಿರುಬೆರಳು ಎಷ್ಟಿದೆ? ಚಿಕ್ಕದಿದೆ. ಅದಕ್ಕೆ ಎಷ್ಟು ಪ್ರಾಶಸ್ತ್ಯ ಕೊಡಬೇಕು? ಕ್ರೀಡೆಗೆ ಅಷ್ಟೇ ಪ್ರಾಶಸ್ತ್ಯ ಕೊಡಬೇಕು. ಅದಕ್ಕಿಂತ ಸ್ವಲ್ಪ ಹೆಚ್ಚಿನ ಪ್ರಾಶಸ್ತ್ಯವನ್ನ ಕಲೆ, ಸಂಗೀತ, ಕ್ರೀಡೆ, ನೃತ್ಯ ಯಾವುದಾದ್ರೂ ಒಂದು ಕಲೆಗಳಿಗೆ ಪ್ರಾಶಸ್ತ್ಯವನ್ನ ಕೊಡಬೇಕು. ಇನ್ನು ನೆಕ್ಸ್ಟ್ ಎಲ್ಲದಕ್ಕಿಂತ ಎತ್ತರವಾಗಿರ್ತಕ್ಕಂತಹ ಬೆರಳು, ದೊಡ್ಡ ಬೆರಳು ಯಾವುದು?
ಮಧ್ಯದ ಬೆರಳು ಅಂತ ಹೇಳ್ತಾ ಇದೀವಿ. ಸೊ ಈ ಮಧ್ಯದ ಬೆರಳು ಯಾವುದನ್ನ ಪ್ರತಿನಿಧಿಸುತ್ತೆ ಅಂತಂದ್ರೆ ವಿದ್ಯಾಭ್ಯಾಸವನ್ನ, ನಮ್ಮ ಶಿಕ್ಷಣವನ್ನ ಪ್ರತಿನಿಧಿಸುತ್ತೆ. ಹಾಗಾದ್ರೆ ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ನಾವು ಯಾವುದಕ್ಕೆ ಹೆಚ್ಚಿನ ಸಮಯವನ್ನ ಕೊಡ್ಬೇಕು? ಶಿಕ್ಷಣಕ್ಕೆ, ವಿದ್ಯಾಭ್ಯಾಸಕ್ಕೆ, ಓದಿಗೆ, ಬರಹಕ್ಕೆ ಹೆಚ್ಚಿನ ಒಂದು ಏನ್ ಮಾಡ್ಬೇಕು, ನಾವು ಸಮಯವನ್ನ ಕೊಡ್ಬೇಕಾಗತ್ತೆ. ಅರ್ಥ ಆಗ್ತದೇನಾ? ನಮ್ಮ ಜೀವನದಲ್ಲಿ ಫಸ್ಟ್ ಏನಿರ್ಬೇಕು? ಕ್ರೀಡೆ ಬೇಕೇ ಬೇಕು. ನಮ್ಮ ದೇಹದ ಒಂದು ಅಭಿವೃದ್ಧಿಗೆ, ದೇಹದ ಒಂದು ಆರೋಗ್ಯಕ್ಕೆ ಕ್ರೀಡೆ ಬೇಕು. ಮನಸ್ಸಿಗೆ ಏನ್ ಬೇಕು? ಯಾವ್ದಾದ್ರೂ ಒಂದು ಕಲೆ, ಸಂಗೀತ, ಸಾಹಿತ್ಯ, ನೃತ್ಯ ಬೇಕು. ನಮ್ಮ ಬುದ್ಧಿಗೆ ಏನು ಬೇಕು? ಶಿಕ್ಷಣ ಬೇಕು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ತೋರು ಬೆರಳು. ಈ ತೋರು ಬೆರಳ ಏನನ್ನು ಸೂಚಿಸುತ್ತೆ ಅಂತಂದ್ರೆ, ಇವೆಲ್ಲ ಕೆಲಸಗಳನ್ನ ಮಾಡೋದು ಒಂದ್ ಕಡೆ ಆದ್ರೆ, ನಮ್ಮ ವೈಯಕ್ತಿಕವಾಗಿರ್ತಕ್ಕಂತಹ ಕೆಲಸ, ವೈಯಕ್ತಿಕವಾಗಿರ್ತಕ್ಕಂತಹ ಬದುಕು, ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ಕೆಲಸ ಇರುತ್ತಲ್ವಾ, ಸಣ್ಣ ಪುಟ್ಟ ಕೆಲಸ ಇರುತ್ತಲ್ವಾ, ಆ ನನ್ನ ಬಟ್ಟೆಗಳನ್ನ ಕ್ಲೀನ್ ಮಾಡ್ಕೊಳ್ಳೋದು, ವಾಶ್ ಮಾಡ್ಕೊಳ್ಳೋದು, ಬುಕ್ಸ್ ಎತ್ತಿಟ್ಕೊಳ್ಳೋದು, ಮನೆ ಕ್ಲೀನ್ ಮಾಡೋದು ಇರುತ್ತಲ್ವಾ. ಸೊ ಈ ಒಂದು ತೋರು ಬೆರಳು ಯಾವ್ದನ್ನ ಪ್ರತಿನಿಧಿಸ್ತಾ ಇದೆ? ಕೆಲಸಗಳನ್ನ, ನಮ್ಮ ದಿನನಿತ್ಯದ ವೈಯಕ್ತಿಕ ಕೆಲಸಗಳು ಸಹ ಇಂಪಾರ್ಟೆಂಟು. ಪ್ರತಿಯೊಂದು ಕೆಲಸವನ್ನು ಸಹ ನಾವು ಶಿಸ್ತಿನಿಂದ ಏನ್ ಮಾಡ್ಬೇಕು, ಕೆಲಸವನ್ನ ಕಲಿಬೇಕು, ಜೊತೆಗೆ ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಬಟ್ಟೆ ಎತ್ತಿಟ್ಕೊಳ್ಳೋದು, ಮಡ್ಚಿಡೋದು, ಅಮ್ಮ ಹೇಳಿರ್ತಕ್ಕಂಥ ಸಣ್ಣ ಪುಟ್ಟ ಕೆಲಸವನ್ನ ಮನೆಯಲ್ಲಿ ಮಾಡ್ತಕ್ಕಂಥದ್ದು, ನಮ್ಮ ತಂದೆಗೆ ಸಹಾಯವನ್ನ ಮಾಡ್ತಕ್ಕಂಥದ್ದು, ಅದು ಇಂಪಾರ್ಟೆಂಟೇ. ನಮ್ಮ ಕೆಲಸಗಳಿಗೂ ಸಹ ನಾವ್ ಏನ್ ಮಾಡ್ಬೇಕು, ಪ್ರಾಮುಖ್ಯತೆಯನ್ನ ಕೊಡ್ಬೇಕು. ಇನ್ನು ಲಾಸ್ಟ್ ಬರ್ತಕ್ಕಂಥದ್ದು ಯಾವುದು? ಹೆಬ್ಬೆರಳು. ತುಂಬಾ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು. ಇದ್ರಲ್ಲಿ ಯಾವ್ದಾದ್ರು ಒಂದ್ ಬೆರಳಿಲ್ಲ ಅಂದ್ರೆ ನಡೆಯುತ್ತೆ, ಆದ್ರೆ ಹೆಬ್ಬೆರಳಿಲ್ಲ ಅಂತಂದ್ರೆ ಕೆಲಸಗಳನ್ನ ಮಾಡೋದು ಸುಲಭನಾ? ಆಗತ್ತಾ? ಸುಲಭವಾಗಿ ಮಾಡೋದಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ಸೊ ಎಲ್ಲಾ ಬೆರಳುಗಳಿಗೆ ಶಕ್ತಿಯನ್ನ, ಸಪೋರ್ಟ್ ಅನ್ನ ಕೊಡ್ತಕ್ಕಂತಹ ಮುಖ್ಯವಾದ ಬೆರಳು ಯಾವುದು? ಹೆಬ್ಬೆರಳು. ಸೊ ಹೆಬ್ಬೆರಳು ಯಾವ್ದರ ಒಂದು ಪ್ರತೀಕ, ಯಾವ್ದನ್ನ ನಾವು ಹೆಬ್ಬೆರಳಿಗೆ ನಾವು ಸಂಕೇತವನ್ನ ಕೊಡ್ತಾ ಇದೀವಿ ಅಂತಂದ್ರೆ ಧ್ಯಾನ. ಯಾವ್ದಕ್ಕೆ? ಧ್ಯಾನ. ಸೊ ನೋಡ್ರಿ, ನಾವು ಪ್ರತಿನಿತ್ಯ ಕರೆಕ್ಟ್ ಆಗಿ ಧ್ಯಾನವನ್ನ ಮಾಡ್ತಾ ಬಂದ್ರೆ, ಪ್ರತಿನಿತ್ಯ ಪ್ರತಿನಿತ್ಯ ಮಾಡ್ತಾ ಬಂದ್ರೆ ಧ್ಯಾನದ ಒಂದು ಶಕ್ತಿಯಿಂದ ಆಟಗಳಲ್ಲಿ ಫಸ್ಟ್, ಕ್ರೀಡೆ ಕಲೆಗಳಲ್ಲಿ, ಸಾಹಿತ್ಯ, ನೃತ್ಯ, ಸಂಗೀತಗಳಲ್ಲಿ ಫಸ್ಟ್, ವಿದ್ಯಾಭ್ಯಾಸದಲ್ಲಿ ಫಸ್ಟ್, ನಮ್ಮ ವೈಯಕ್ತಿಕ ಕೆಲಸಗಳನ್ನು ಅಷ್ಟೇ ಅಚ್ಚುಕಟ್ಟಾಗಿ ನಾವು ಶಿಸ್ತಿನಿಂದ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಯಾವುದನ್ನ ಅಳವಡಿಸ್ಕೊಂಡ್ರೆ ಜೀವನದಲ್ಲಿ? ಧ್ಯಾನವನ್ನು ಅಳವಡಿಸ್ಕೊಂಡ್ರೆ. ಹಾಗಾದ್ರೆ ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಏನಿರ್ಬೇಕು? ಧ್ಯಾನ ಅನ್ನೋದು ಇರಲೇಬೇಕು. ಸೊ ಧ್ಯಾನವನ್ನ ನಾವು ಯಾವಾಗ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ ಅವಾಗ ನಮ್ಮ ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ, ಎಲ್ಲಾ ಆಯಾಮಗಳಲ್ಲಿ ಏನಾಗ್ಬೋದು, ನಾವು ಯಶಸ್ಸನ್ನ, ಸಕ್ಸಸ್ ಅನ್ನ, ಅಂದುಕೊಂಡಿದ್ದನ್ನ ಸುಲಭವಾಗಿ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಪ್ರತಿನಿತ್ಯ ಪ್ರತಿನಿತ್ಯ ಏನ್ ಮಾಡ್ಬೇಕು, ನಾವು ಧ್ಯಾನವನ್ನ ಮಾಡ್ಲೇಬೇಕು. ಹಾಗಾದ್ರೆ ಧ್ಯಾನ ಅಂದ್ರೆ ಏನು? ಯಾವ್ದನ್ನ ನಾವು ಧ್ಯಾನ ಅಂತ ಹೇಳ್ತೀವಿ? ಸುಮ್ನೆ ಕೂತ್ಕೊಳ್ಳೋದ?
ಉಸಿರಾಟದ ಕಡೆ ಗಮನ. Very good. ಪವನ ಪುತ್ರರಾಗಿ ಅಂತ ಹೇಳ್ತಾರೆ. ನಾವೆಲ್ಲ ಏನಾಗ್ಬೇಕಂತೆ? ಪವನ ಪುತ್ರ. ಪವನ ಪುತ್ರ ಅಂದ್ರೆ ಯಾರು? ಆಂಜನೇಯ. ಒಂದು ಕೋತಿ ತನ್ನ ಉಸಿರನ್ನ ಗಮನಿಸಿ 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 ಏನಾಯ್ತು? ಆಂಜನೇಯ ಆಯ್ತು. ಹಾಗೇನೆ ನಾವೆಲ್ಲರೂ ಸಹ ಪವನ ಪುತ್ರರಾಗಬೇಕು, ವಾಯುಪುತ್ರರಾಗಬೇಕು, ಶ್ವಾಸಪುತ್ರರಾಗಬೇಕು ಅಂದ್ರೆ ಕೇವಲ ನಮ್ಮ ಶ್ವಾಸವನ್ನ ಗಮನಿಸೋದನ್ನ ರೂಢಿಸ್ಕೋಬೇಕು. ದಿನಕ್ಕೆ ನಿರ್ದಿಷ್ಟವಾಗಿರ್ತಕ್ಕಂತಹ ಒಂದು ವೇಳೆಯಲ್ಲಿ ಎಷ್ಟು ನಿಮಿಷ, ನಮಗೆ ಎಷ್ಟು ವಯಸ್ಸಿದೆನೋ ಅಷ್ಟು ನಿಮಿಷ. ನನ್ಗೆ ಹದಿನಾರು ವಯಸ್ಸಿದ್ರೆ ಹದಿನಾರು ನಿಮಿಷ, ಇಪ್ಪತ್ತು ವಯಸ್ಸಾಗಿದ್ರೆ ಇಪ್ಪತ್ತು ನಿಮಿಷ ಪ್ರತಿನಿತ್ಯ ನನ್ನ ಉಸಿರನ್ನೇ ಗಮನಿಸ್ತಾ ಬಂದ್ರೆ ನಾವು ಸಹ ಮಂಗನಿಂದ ವಾಯುಪುತ್ರರಾಗ್ತೀವಿ, ಅಂದ್ರೆ ಆಂಜನೇಯರಾಗ್ತೀವಿ, ಅಂದ್ರೆ ವಿವೇಕಾನಂದರು ಆಗ್ತೀವಿ. ಸ್ವಾಮಿ ವಿವೇಕಾನಂದರು ಕೇವಲ ನಾಲ್ಕು ವರ್ಷದಲ್ಲಿ ಇದ್ದಾಗಲೇ ಅವರು ಧ್ಯಾನವನ್ನ ಆರಂಭಿಸಿದ್ರು. ತಿಳ್ಕೊಳ್ಳಿ, ಕೇವಲ ನಾಲ್ಕು ವರ್ಷ ವಯಸ್ಸಿನಿಂದಲೇ ಅವರು ಧ್ಯಾನವನ್ನ ಆರಂಭಿಸಿದ್ದಕ್ಕೆ ಅವರಲ್ಲಿ ಅಷ್ಟೊಂದು ಧೀಶಕ್ತಿ, ಧೈರ್ಯ, ನೆನಪಿನ ಶಕ್ತಿ ಇರೋದಕ್ಕೆ ಸಾಧ್ಯ ಆಯ್ತು. ಇಲ್ಲಿ ಎಷ್ಟೊಂದು ದೊಡ್ಡ ದೊಡ್ಡ ಬುಕ್ಸ್ಗಳೆಲ್ಲ ಇಟ್ಟಿದಾರಲ್ಲ, ದಪ್ಪ ದಪ್ಪ ಬುಕ್ಸ್ ಇಟ್ಟಿದಾರಲ್ಲ, ಆ ಬುಕ್ ಅನ್ನ ಕೊಟ್ರೆ ವಿವೇಕಾನಂದರಿಗೆ ಕೇವಲ ಎರಡು ದಿನಗಳಲ್ಲಿ ಓದಿ ಯಾವ ಪೇಜಲ್ಲಿ ಏನ್ ಬರ್ದಿದ್ದಾರೆ ಅನ್ನೋದನ್ನ ಏನ್ ಮಾಡ್ತಾ ಇದ್ರು ಅವ್ರು ಬಂದು ಮರುದಿನ ಹೇಳ್ತಿದ್ರಂತೆ. ಎರಡು ದಿನದಲ್ಲೇ ಅಷ್ಟು ದಪ್ಪ ಪುಸ್ತಕವನ್ನ ಓದಿ ಹೇಳ್ತಿದ್ರಂತೆ. ಅಷ್ಟೊಂದು ನೆನಪಿನ ಶಕ್ತಿ ಬರೋದಕ್ಕೆ ಕಾರಣ ಯಾವುದು? ಧ್ಯಾನ. ಅರ್ಥ ಆಗ್ತಿದ್ದಾನೆ ಹೇಳ್ತಿರೋದು. ಆಮೇಲೆ ವಿವೇಕಾನಂದರು ಅಮೆರಿಕಾಗ್ ಹೋದ್ರು, ಅಲ್ಲಿ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿದ್ರು, ಅದೆಲ್ಲ ನಮಗೆ ಗೊತ್ತಲ್ವಾ? ಸೊ ಅಲ್ಲಿ ಏಕಾಂಗಿಯಾಗಿ ಹೋಗ್ತಾರೆ ಅವ್ರು. ಆ ದುಡ್ಡು ಸ್ವಲ್ಪ ಆ ದುಡ್ಡನ್ನು ಸಹ ಅವ್ರು ತಗೊಂಡು ಹೋಗಿರ್ತಾರೆ, ಆದ್ರೆ ಯಾವ್ದೋ ಇದರಿಂದ ದುಡ್ಡನ್ನು ಕಳ್ಕೊತಾರೆ, ಎಲ್ಲ ಕಳ್ಕೊತಾರೆ, ಏಕಾಂಗಿಯಾಗಿ ಹೋಗ್ತಾರೆ. ಏನ್ ಮಾಡ್ಬೇಕು ಅಂತ ಹತಾಶೆಯಲ್ಲಿದ್ದಾಗ, ತುಂಬಾ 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 ನೋವಲ್ಲಿದ್ದಾಗ ಅವಾಗ ಅವರ ಗುರುಗಳಿಂದ ಏನಾಗತ್ತೆ, ಅವ್ರಿಗೆ ಸಂದೇಶ ಬರುತ್ತೆ. ಅವ್ರು ಕೇಳ್ತಾರೆ, ಗುರುಗಳೇ ನಾನು ಏನ್ ಮಾಡ್ಲಿ ಅಂತ ಪರಿಸ್ಥಿತಿನಲ್ಲಿ ಇದ್ದೀನಿ ಅಂತ ಅವರು ತುಂಬಾ ನೋವನ್ನ ತೊಡ್ಕೊಂಡಾಗ ಭಾರತದ ಕೋಲ್ಕತ್ತಾದಲ್ಲಿರ್ತಕ್ಕಂತಹ ರಾಮಕೃಷ್ಣ ಪರಮಹಂಸರು ಇಲ್ಲಿಂದ ಅವ್ರಿಗೆ ಮೆಸೇಜ್ ಅನ್ನ ಕಳಿಸ್ತಾರೆ. ಏನು ಯೋಚನೆ ಮಾಡಬೇಡ, ನಿಮಗೆ ಈ ತರ ವ್ಯಕ್ತಿ ಬರ್ತಾನೆ, ಆ ವ್ಯಕ್ತಿ ಹಿಂದೆ ಹೋಗು, ನಿಂಗೆ ಸಹಾಯ ಮಾಡ್ತಾರೆ. ಆಮೇಲೆ ಭಾಷಣಗಳಲ್ಲಿ ಪದೇ ಪದೇ ಅವ್ರಿಗೆ ಅಲ್ಲಿ ಸಾವಿರಾರು ಭಾಷಣಗಳನ್ನ ಮಾಡ್ತಾ ಇರ್ತಾರೆ. ಆ ಭಾಷಣಗಳಲ್ಲಿ ಏನ್ ಹೇಳ್ಬೇಕು, ಯಾವುದನ್ನ ನಾನು ಜನರಿಗೆ ಮುಟ್ಟಿಸ್ಬೇಕು ಅಂತಕ್ಕಂಥ ಗೊಂದಲದಲ್ಲಿದ್ದಾಗ ರಾಮಕೃಷ್ಣ ಪರಮಹಂಸರವರಿಗೆ ಇಲ್ಲಿಂದ ಅಲ್ಲಿಗೆ ಏನ್ ಮಾಡಿದ್ರು, ಅವ್ರಿಗೆ ಮೆಸೇಜ್ ಅನ್ನ ಕಳಿಸಿದ್ರು. ಅದನ್ನ ಟೆಲಿಪತಿ ಅಂತ ಕರೀತಾರೆ. ಇವಾಗ ಏನಂತ ಕರೀತಾರೆ ಅದನ್ನ? ಟೆಲಿಪತಿ. ಒಬ್ಬರಿಂದ ಒಬ್ಬರಿಗೆ ಮೆಸೇಜ್ ಅನ್ನ ಕಳಿಸ್ಬೋದು. ಈಗಲೂ ಸಹ ನಾವು ಧ್ಯಾನವನ್ನ ಮಾಡಿ ಸ್ವಾಮಿ ವಿವೇಕಾನಂದ ಅವರ ಜೊತೆಗೆ, ರಾಮಕೃಷ್ಣ ಪರಮಹಂಸರ ಜೊತೆಗೆ ಕನೆಕ್ಟ್ ಆಗಿ ಅವರಿಂದ ಮೆಸೇಜ್ಗಳನ್ನ ಪಡಿಬಹುದು. ಅಷ್ಟೊಂದು ಅದ್ಭುತವಾಗಿರ್ತಕ್ಕಂತಹ ಒಂದು ಶಕ್ತಿ ಯಾವುದರಲ್ಲಿದೆ? ಧ್ಯಾನದಲ್ಲಿದೆ. ಹಾಗಾಗಿ ಮಕ್ಕಳ, ಸೊ ಪ್ರತಿನಿತ್ಯ ನಿಮ್ಮ ಜೀವನದಲ್ಲಿ ಈ ಧ್ಯಾನವನ್ನ ಅಳವಡಿಸ್ಕೊಳ್ರಿ. ನೀವು ಸಹ ವಾಯುಪುತ್ರರಾಗಿ ಈ ಒಂದು ಸ್ವಾಮಿ ವಿವೇಕಾನಂದರಂತೆ ಅದ್ಭುತವಾಗಿರ್ತಕ್ಕಂತಹ ಒಂದು ಧೀಶಕ್ತಿಯನ್ನ ಪಡಿಬೇಕು ಅಂತ ನಾನು ನಿಮಗೆ ಕೇಳ್ತಾ ಇದ್ದೀನಿ. ಮಾಡ್ತೀರಲ್ವಾ ಪ್ರತಿನಿತ್ಯ? ಧ್ಯಾನ ಮಾಡೋದು ಹೇಗಂತ ಗೊತ್ತಿದೆ ಅಲ್ವಾ? ಹೇಳ್ಕೊಟ್ಟಿದ್ದಾರಲ್ವಾ? ಸೊ ಎಷ್ಟು ಜನಕ್ಕೆ ಗೊತ್ತಿದೆ ಧ್ಯಾನ ಹೇಗ್ ಮಾಡ್ಬೇಕು ಅಂತ?
ಓಕೆ, ಸೊ ಸಂತೋಷ್ ಸರ್ ಎಲ್ಲರಿಗೂ ಹೇಳ್ಕೊಟ್ಟಿರ್ತಾರೆ, ಹೇಳ್ಕೊಟ್ಟಿದ್ದಾರಲ್ವಾ sir? Okay, thank you. So ಇಂಥ ಅದ್ಭುತವಾಗಿರ್ತಕ್ಕಂಥ ಶಾಲೆಯನ್ನ ಮುಖ್ಯೋಪಾಧ್ಯಾಯರನ್ನ ಪಡೆದಿರ್ತಕ್ಕಂಥ ನೀವೆಲ್ಲರೂ ಸಹ ಧನ್ಯರು. Thank you, thank you sir. ಇನ್ನು ನೆಕ್ಸ್ಟ್ ನಮ್ಮ ಮನಸ್ಸು, ಅದ್ಭುತವಾಗಿರ್ತಕ್ಕಂಥ ನಮ್ಮ ಮನಸ್ಸು ನೋಡ್ರಿ. ನಮ್ಮ ಮನಸ್ಸಿಗೆ ನಾವು ಮನಸ್ಸು ಮಾಡಿದ್ರೆ ಅಂತ ಹೇಳ್ತೀವಿ, ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ತೀವಿ. ಸೊ ಮನಸ್ಸು ಮಾಡಿದ್ರೆ ಇಡೀ ಪ್ರಪಂಚವನ್ನೇ ಗೆಲ್ಲಬಹುದು. ಇಲ್ಲ ಮನಸ್ಸು ಮಾಡ್ಲಿಲ್ಲ ಅಂದ್ರೆ ನಮ್ಮನ್ನೇ ನಾವು ಕಳ್ಕೋಬಹುದು. ಎರಡು ಅದ್ಭುತವಾಗಿರ್ತಕ್ಕಂಥ ಒಂದು ಆಯ್ಕೆ ನಮ್ಮದೇ. ಅದಕ್ಕೆ ಕಾರಣಕರ್ತರು ಯಾರು? ನನ್ನ ಮನಸ್ಸೇ. ಅದಕ್ಕೆ ಹೇಳ್ತಾರೆ ಮನಸ್ಸಿದ್ದರೆ ಮಾರ್ಗ ಅಂತ. ಈ ಒಂದು ಮನಸ್ಸನ್ನ ಕಂಟ್ರೋಲ್ ಇಟ್ಕೊಂಡು ಆ ಮನಸ್ಸನ್ನ ಸರಿಯಾದ ದಾರಿಯಲ್ಲಿ ಮುಂದೆ ತಗೊಂಡು ಹೋಗಿ ನಾವು ಯಶಸ್ವಿ ಆಗಬೇಕು ಅಂತಂದ್ರೆ ಪುನಃ ನಮ್ಮ ದಾರಿ ಎಲ್ಲಿಗೆ ಬರುತ್ತೆ? ಧ್ಯಾನದ ಕಡೆನೆ ಬರುತ್ತೆ. ಸೊ ಧ್ಯಾನದಲ್ಲಿ ಹೇಳ್ತಾರೆ, ಸೊ ಧ್ಯಾನಿಗಳು ಹೇಳ್ತಾರೆ, ಯದ್ಭಾವಂ ತದ್ಭವತಿ. ನನ್ನ ದೃಷ್ಟಿ ಹೇಗಿರುತ್ತೋ ಸೃಷ್ಟಿ ಹಾಗಿರುತ್ತೆ, ನನ್ನ ಯೋಚನೆಗಳೇ ನನ್ನ ಜೀವನವನ್ನ ಏನ್ ಮಾಡುತ್ತೆ, ನಿರ್ಮಾಣ ಮಾಡುತ್ತೆ ಅಂತ. ಇದನ್ನ ಒಪ್ಕೋತೀರಾ? ನಿಮ್ಮ ಯೋಚನೆಗಳೇ ನಿಮ್ಮ ಜೀವನವನ್ನ ನಿರ್ಮಾಣವನ್ನ ಮಾಡುತ್ತೆ. ನಿಮ್ಮ ಜೀವನದ ಶಿಲ್ಪಿಗಳು ನೀವೇ. ಒಪ್ಕೋತೀರಾ? ನಿಮ್ಮ ಜೀವನದ ಡೈರೆಕ್ಟರ್ ನೀವೇ, ನಿಮ್ಮ ಜೀವನದ ಪ್ರೊಡ್ಯೂಸರ್ ನೀವೇ, ನಿಮ್ಮ ಜೀವನದ ಹೀರೋಗಳು ಹೀರೋಯಿನ್ಗಳು ನೀವೇ. ಒಪ್ಕೋತೀರಾ ಇದನ್ನ? ಎಷ್ಟು ಜನ ಒಪ್ಕೋತೀರಾ? ನನ್ನ ಜೀವನವನ್ನ ನಾನೇ ಸೃಷ್ಟಿ ಮಾಡ್ಕೋತೀನಿ, ನನ್ನ ಜೀವನ ನನ್ನ ಕೈಯಲ್ಲಿದೆ. ವೆರಿ ಗುಡ್, ಕೈ ಬಿಡಿ. ಸೊ ನನ್ನ ಜೀವನ ನನ್ನ ಕೈಯಲ್ಲಿದ್ದ, ಹಣೆ ಬರದಲ್ಲಿದೆ, ದೇವರೇ ನನ್ನ ಜೀವನವನ್ನ ರೂಪಿಸ್ತಾರೆ, ದೇವ್ರ ಮೇಲೆ ಭಾರ ಹಾಕ್ತೀನಿ ಅನ್ನೋರು ಎಷ್ಟು ಜನ ಇದ್ದೀರಾ? ಕೈ ಎತ್ತಿ. ದೇವ್ರು ಮುಖ್ಯ ಅಲ್ವಾ? ನಾವು ಪ್ರತಿನಿತ್ಯ ದೇವ್ರ ನಮ್ ನಮಸ್ಕಾರ ಮಾಡ್ತೀವಿ, ಪೂಜೆ ಮಾಡ್ತೀವಿ, ದೇವ್ರ ನೋಡ್ಕೊಂಡು ಕೇಳ್ಕೊತೀವಿ, ದೇವ್ರ ನಾನು ಪಾಸ್ ಮಾಡಪ್ಪ. ಇಲ್ವಾ? ದೇವ್ರ ಮೇಲೆ ಯಾರು ಭಾರ ಹಾಕಲ್ವಾ? ದೇವ್ರೇನು ಹಣೆ ಬರ ಬರ್ದಿಲ್ವಾ? ಏ ವೆರಿ ಗುಡ್, ಜೋರಾದ ಚಪ್ಪಾಳೆ ನಮಗೆ ನಾವೇ ಹಾಕೊಳ್ಳೋಣ. ಸರ್ ಇನ್ನೇನು ಹೇಳೋದೇ ಇಲ್ಲ, ಮಕ್ಳಿಗೆಲ್ಲ ಆಗ್ಲೇ ಜ್ಞಾನೋದಯ ಆಗ್ಬಿಟ್ಟಿದೆ. ವೆರಿ ಗುಡ್, ತುಂಬಾ ಖುಷಿ ಆಯ್ತು ನನಗೆ. ಸೊ ತುಂಬಾ ಶಾಲೆಗಳಲ್ಲಿ ಅಥವಾ ಸಾಮಾನ್ಯವಾಗಿ ಜನರಿಗೂ ಕೇಳಿದ್ರು ಸಹ ಹೇಳ್ತಾರೆ, ಎಲ್ಲ ನನ್ನ ಇಚ್ಛೆ ಅಲ್ಲ, ಎಲ್ಲ ಯಾರ ಇಚ್ಛೆ? ದೇವ್ರ ಇಚ್ಛೆ. ನನ್ನ ಹಣ ಹಣೆ ಬರವನ್ನ ಆಗ್ಲೇ ಬರೆದು ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ, ಹೌದಲ್ವಾ? ಹೇಳಿದಾರಲ್ವಾ? ಸೊ ನಿಜವಾಗ್ಲೂ ಹೇಳ್ತೀನಿ ನೋಡಿ ಮಕ್ಕಳ, ನಮ್ಮ ಹಣೆ ಬರಹವನ್ನ ಬರ್ಕೊಳ್ಳೋರು ನಾವೇ, ನಮ್ಮ ಜೀವನವನ್ನ ಸೃಷ್ಟಿ ಮಾಡೋರು ನಾವೇ. ಹೇಗೆ? ನಮ್ಮ ಆಲೋಚನೆಗಳಿಂದ, ನಮ್ಮ ಯೋಚನೆಗಳೇ ನಮ್ಮ ಜೀವನವನ್ನ ರೂಪಿಸ್ತವೆ. ನಾವ್ ಏನ್ ಯೋಚನೆ ಮಾಡ್ತೀವೋ ಅದೇ ರೀತಿಯಾಗಿ ನಡ್ಕೋತೀವಿ ನಾವು. ಈಗ ನೀವು ನಿಮ್ ಶಾಲೆಗೆ ಬರ್ಬೇಕು ಅಂತ ಅನ್ಕೋತೀವಿ, ಎರಡು ಮೂರು ದಾರಿ ಇರ್ತವೆ ಅನ್ಕೊಳ್ಳೋಣ. ನೀವು ನೀವು ಆಯ್ಕೆ ಮಾಡ್ತೀರಿ ಎರಡು ಮೂರು ದಾರಿನಲ್ಲಿ ಯಾವ ದಾರಿಲಿ ಹೋದ್ರೆ ನಾನು ಶಾಲೆಗೆ ಬೇಗ ಹೋಗ್ತೀನಿ, ಯಾವ ದಾರಿ ತುಂಬಾ ಚೆನ್ನಾಗಿದೆ ಅಂತ ಡಿಸೈಡ್ ಮಾಡೋರು ಯಾರು? ನೀವೇ ತಾನೆ. ಸೊ ಶಾಲೆಗೆ ಬರ್ಬೇಕಾದ್ರೆ ಹೇಗೆ ನಾವು ದಾರಿಗಳನ್ನ ಆಯ್ಕೆ ಮಾಡ್ಕೋತೀವೋ, ನಮ್ಮ ಜೀವನ ಹೇಗಿರ್ಬೇಕು ಅಂತ ನಿರ್ಧಾರ ಮಾಡೋರು ನಾವೇ. ನಾವು ಹಾಕೊಂಡಿರ್ತಕ್ಕಂತಹ ಬಟ್ಟೆ ಯಾರ ಆಯ್ಕೆ?
ನಮ್ಮ ಆಯ್ಕೆ ತಾನೆ. ನಾನು ಈ ಶಾಲೆಗೆ ಸೇರ್ಬೇಕು ಅಂತಕ್ಕಂಥ ಆಯ್ಕೆ ಮಾಡ್ತಿರೋರು ಯಾರು? ನಾವೇ ತಾನೆ. ಸೊ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಆಯ್ಕೆ. ನಮ್ಮ ಆಯ್ಕೆ ಹೇಗಿರುತ್ತೋ ನಮ್ಮ ಜೀವನನೂ ಹಾಗೆ ಇರುತ್ತೆ. ನಾನು ಪ್ರತಿನಿತ್ಯ ಕರೆಕ್ಟಾಗಿ ಆಟ ಆಟವನ್ನ ಕಲಿತು, ಯಾವ್ದಾದ್ರೂ ಒಂದು ಕಲೆಯನ್ನ ಕಲಿತು, ಚೆನ್ನಾಗಿ ಶಾಲೆಯಲ್ಲಿ ಟೀಚರ್ಸ್ ಹೇಳ್ಕೊಟ್ಟಿರ್ತಕ್ಕಂಥ ಕೆಲ ಅಭ್ಯಾಸಗಳನ್ನ ಮಾಡಿದ್ರೆ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ರಿಸಲ್ಟ್ ಅನ್ನು ತಗೋತೀನಿ, ಉನ್ನತವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡ್ತೀನಿ. ಅದು ಮಾಡಿದ್ಯಾರು? ನಾನೇ. ಕರೆಕ್ಟಾಗಿ ಶಾಲೆಗೆ ಬಂದಿದ್ದು ನಾನೇ, ಕರೆಕ್ಟಾಗಿ ಪಾಠ ಕೇಳಿಸ್ಕೊಂಡಿದ್ದು ನಾನೇ, ಶಾಲೆಯಲ್ಲಿ ಶಿಕ್ಷಕರು ಹೇಳಿರ್ತಕ್ಕಂಥ ಮಾತುಗಳಿಗೆ ಅನುಗುಣವಾಗಿ ನಡ್ಕೊಂಡಿರೋದು ಯಾರು? ನಾನೇ. ಹಾಗಾಗಿ ನಾನು ಜೀವನದಲ್ಲಿ ಏನಾದೆ ಉತ್ತಮವಾದ ಸ್ಥಾನವನ್ನ ಪಡ್ಕೊಂಡೆ. ಅದೇ ಒಂದು ವೇಳೆ ನಾನು ಆಟದಲ್ಲೇ ಜಾಸ್ತಿ ಇನ್ವಾಲ್ವ್ ಆಗಿ ಟೀಚರ್ಸ್ನೆಲ್ಲ ಏನು ಅವಾಯ್ಡ್ ಮಾಡಿ ಬಾಯಿಗೆ ಬಂದೊಂದು ಬೈಕೊಂಡು ಊರು ತುಂಬ ಅಳ್ಳಂಡೆ ಮಾಡಿಕೊಂಡು ತಿರುಗಾಡ್ಕೊಂಡು ಬೀದಿ ಬಸವ ಆಗಿದ್ರೆ ನನ್ನ ಜೀವನ ಹಾಳಾಗತ್ತೆ. ಆಗುತ್ತೋ ಇಲ್ವೋ? ಅದು ಮಾಡ್ಕೊಂಡಿರೋರು ಯಾರು? ನಾನೇ. ನೋಡಿ, ನನ್ನ ಯೋಚನೆಗಳು, ನನ್ನ ಕೆಲಸಗಳು ಅದೇ ಆಗಿರುತ್ತೆ. ಹಾಗಾಗಿ ನಮ್ಮ ಯೋಚನೆಗಳು ಯಾವಾಗಲೂ ಸಹ ಪಾಸಿಟಿವ್ ಆಗಿರಬೇಕು. ನಾವು ಏನು ಯೋಚನೆ ಮಾಡ್ತೀವೋ ಅದೇ ಆಗ್ತೀವಿ. ನಮ್ಮ ಜೀವನದ ನಿರ್ಮಾತೃ ನಾವೇ. We are the creators of our own reality. ನಮ್ಮ ಜೀವನದ ವಾಸ್ತವವನ್ನು ನಿರ್ಮಿಸಿಕೊಳ್ಳೋರು ನಾವೇ. ಅದಕ್ಕೋಸ್ಕರ ನಮ್ಮ ಮನಸ್ಸು, ನಮ್ಮ ಬುದ್ಧಿ ಯಾವಾಗಲೂ ಸಹ ಪಾಸಿಟಿವ್ ಆಗಿರಬೇಕು. ಶಾಲೆಯಲ್ಲಿ ಏನ್ ಹೇಳ್ತಾರೆ ಟೀಚರ್ಸ್, ನಮಗೆ ಏನ್ ಭರವಸೆಯನ್ನ ಕೊಡ್ತಾ ಇದ್ದಾರೆ, ಉತ್ತಮವಾಗಿರ್ತಕ್ಕಂಥ ಒಂದು ವ್ಯಕ್ತಿಗಳ ಏನ್ ಮಾಡ್ಬೇಕು, ನಾವು ಆತ್ಮಚರಿತ್ರೆಯನ್ನ ಓದ್ತಾ ಇರ್ಬೇಕು. ಅವಾಗ ಗೊತ್ತಾಗ್ತಾ ಹೋಗುತ್ತೆ ಯಾವ ರೀತಿ ಯೋಚನೆಗಳನ್ನ ನಾವು ಮಾಡಬೇಕು ಅಂತ. ನನ್ನಿಂದ ಸಾಧ್ಯ ಆಗುತ್ತೆ ಅಂದ್ರೆ ಸಾಧ್ಯ ಆಗುತ್ತೆ, ನನ್ನಿಂದ ಆಗಲ್ಲ ಅಂತಂದ್ರೆ ಆಗೋದಿಲ್ಲ. ಅದನ್ನ ಡಿಸೈಡ್ ಮಾಡೋರು ಯಾರು? ನಾವೇನೆ. ಸೊ ಹಾಗಾಗಿ ಸೊ ಈ ವರ್ಷ ನಿಮ್ಮ ಶಾಲೆಯಲ್ಲಿ ನಾನು ನೋಡ್ದಂಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಆಗಲೇ ಬಂದೋಯ್ತು. ಯಾಕೆಂದ್ರೆ ಅದ್ಭುತವಾಗಿರ್ತಕ್ಕಂಥ ಆಗ್ಲೇ ನೀವು ಮನಸ್ಸು ಮಾಡ್ಬಿಟ್ಟಿದ್ದೀರಾ. ಮಮತಾ ಮೇಡಮ್ ಆಗ್ಲೇ ನಿಮ್ನ ಎದುರಿಸ್ಬಿಟ್ರಲ್ಲ, ಆಂಜನೇಯನ್ ಮಾಡ್ಬಿಟ್ರಲ್ಲ, ಅವಾಗ ಡಿಸೈಡ್ ಮಾಡಿ ಹೇಳಿದ್ರಲ್ವ ನೀವು ಮೇಡಮ್ಗೆ ಎಲ್ಲ ಪ್ರಾಮಿಸ್ ಮಾಡಿದ್ರಲ್ವಾ, ಎಲ್ಲ ನಾವು ಡಿಸ್ಟಿಂಕ್ಷನ್ ಬರ್ತೀವಿ, ಉತ್ತಮವಾಗಿರ್ತಕ್ಕಂಥ ಒಂದು ರಿಸಲ್ಟ್ ಅನ್ನ ಕೊಡ್ತೀವಿ, ಎಂಟನೇ ಕ್ಲಾಸಿಂದಲೇ ನಾವು ಓದೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಂತ ನೀವು ಹಾಗೆ ಡಿಸೈಡ್ ಮಾಡ್ಬಿಟ್ಟಿದ್ದೀರಾ. ಹಾಗಾಗಿ ಈ ಸರ್ತಿ ಈ ಶಾಲೆಯಲ್ಲಿ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಒಂದು ರಿಸಲ್ಟ್ ಬರೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ. ಯಾಕಂದ್ರೆ ನೀವು ಆಗಲೇ ಡಿಸೈಡ್ ಮಾಡ್ಬಿಟ್ಟಿದ್ದೀರಾ. ಅದನ್ನು ನಮ್ಮ ಮನಸ್ಸು ಏನ್ ಹೇಳುತ್ತೋ ಅದೇ ಆಗುತ್ತೆ, ನಾವು ಏನ್ ಯೋಚನೆ ಮಾಡ್ತೀವೋ ಅದೇ ಆಗುತ್ತೆ. ಹಾಗಾಗಿ ನಮ್ಮ ಮನಸ್ಸಿನ ಮೇಲೆ, ನಮ್ಮ ಮಾತಿನ ಮೇಲೆ, ನಮ್ಮ ಯೋಚನೆಗಳ ಮೇಲೆ ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ಗಮನವನ್ನು ಇಟ್ಟು ನಾವೆಲ್ಲರೂ ಸಹ ಎಲ್ಲಿಂದ ಎಲ್ಲಿಗಾಗ್ಬೇಕು, ನಾವು ಮಂಗಗಳಿಂದ ವಾಯುಪುತ್ರ ಆಗ್ಬೇಕು, ಆಂಜನೇಯ ಆಗ್ಬೇಕು ಅಂತ ಹೇಳ್ತಾ ಇಷ್ಟು ಅದ್ಭುತವಾಗಿರ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಒಂದು ಈ ವೇದಿಕೆಗೆ, ಈ ಒಂದು ಶಾಲೆಗೆ ಅನಂತ ಅನಂತ ಧನ್ಯವಾದಗಳು.
ಯದ್ಭಾವಂ ತದ್ಭವತಿ, ಯದ್ಭಾವಂ ತದ್ಭವತಿ ಅಂದ್ರೆ ನಾವೇನು ಯೋಚನೆ ಮಾಡ್ತೀವೋ ನಾವು ಅದೇ ಆಗ್ತೀವಿ ಅಂತ. ಈಗ ನಿಮ್ಮ ಎಲ್ಲರ ತಲೆನಲ್ಲಿ ಏನ್ ಯೋಚನೆ ಓಡ್ತಾ ಇದೆ? ಏನ್ ಬರ್ಬೇಕು?
ಗರ್ಲ್ಸಿಗೆ ಡಿಸ್ಟಿಂಕ್ಷನ್ ಸಾಕು, ಬಾಯ್ಸ್ಗೆ ಬಾಯ್ಸ್ ಬಾಯ್ಸ್ಗೆ ಏನ್ ಸಾಕು? ಬಾಯ್ಸಿಗೆ ಪಾಸ್ ಆದ್ರೆ ಸಾಕಾ? ಇಲ್ಲ, ಬಾಯ್ಸಿಗೆ ರ್ಯಾಂಕ್ ಬೇಕು. ಗರ್ಲ್ಸ್ಗೆ ಡಿಸ್ಟಿಂಕ್ಷನ್ ಸಾಕು, ಬಾಯ್ಸ್ಗೆ ರ್ಯಾಂಕೇ ಬೇಕು. ಅಂತಹ ಭಾವನೆಯನ್ನ, ಶಕ್ತಿಯನ್ನ ನಿಮ್ಗೆಲ್ಲರಿಗೂ ಅದು ಧಾರೆ ಎರೆಸಿದಂತಹ ಶ್ರೀಮತಿ ಕವಿತಾ ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮಕ್ಕಳ, ಈಗ ಇದೇ ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ಹೊನ್ನವಳ್ಳಿ ಶಾಲೆಯ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆಯನ್ನ ಏರ್ಪಡಿಸಿದ್ದು, ಆ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾಗಿರ್ತಕ್ಕಂಥವ್ರಿಗೆ ಈಗ ಬಹುಮಾನವನ್ನ ವಿತರಿಸಬೇಕು ಅಂತ.